ಓಂ ನಮಃ ಶಿವಾಯ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಸಕಾರಾತ್ಮಕ ಆತ್ಮಚಿಂತನೆಗೆ ಸಂಬಂಧಿಸಿದಂತಹ ವಿಡಿಯೋಗಳನ್ನು ಪಡೆಯುವಂಥವರಾಗಿ ಕೇಳುವಂಥವರಾಗ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ನಿಮ್ಮ ಪ್ರೀತಿ ಪಾತ್ರರಿಗೂ ತಲುಪುವಂತೆ ಶೇರ್ ಮಾಡಿ. ಜೀವನದಲ್ಲಿ ನಾಲ್ಕು ಬಗೆಯ ಮೂರ್ಖರು ಇರ್ತಾರೆ. ಕೈಲಾಸದೊಳಗಿರುವಂತಹ ಒಬ್ಬ ಭಕ್ತನಿಗೆ ಮೂರ್ಖತನ ಅಂದರೆ ಏನು ಅಂತ ತಿಳ್ಕೊಳ್ಬೇಕಾಗಿತ್ತು. ಯಾರು ಯಾರಿಗೆ ಮೂರ್ಖರನ್ನಾಗಿ ಮಾಡ್ತಾರೆ ಅನ್ನೋದನ್ನ ತಿಳಿದುಕೊಳ್ಬೇಕಾಗಿತ್ತು. ಇಂತಹ ಪ್ರಶ್ನೆ ಉದ್ಭವಿಸಿದ ಕೂಡಲೇ ನೇರವಾಗಿ ಆ ಶಿವನ ಬಳಿಗೆ ಬರ್ತಾನೆ. ಬಂದು ಇದೇ ಪ್ರಶ್ನೆಯನ್ನ ಕೇಳ್ತಾನೆ, ಮೂರ್ಖತನ ಅಂದ್ರೆ ಏನು, ಯಾರು ಯಾರಿಗೆ ಮಾಡ್ತಾರೆ ಅಂತ. ಮುಗುಳ್ನಗುತ್ತಾ ಶಿವ ಹೇಳ್ತಾನೆ, ಭಕ್ತ ಕೇಳುವಂತವನಾಗು. ಅಧ್ಯಯನದ ಜ್ಞಾನಕ್ಕಿಂತ ಅನುಭವದ ಜ್ಞಾನ ಬಹಳ ದೊಡ್ಡದು. ಅದಕ್ಕೆ ಇದರ ಅರ್ಥವನ್ನು ಅನುಭವದ ಮೂಲಕವೇ ನೀನು ತಿಳಿದುಕೋ ಅಂತ ಶಿವನು ತನ್ನ ಭಕ್ತನನ್ನ ಒಂದು ಪಾರಿವಾಳವನ್ನಾಗಿ ಮಾಡ್ತಾನೆ. ಆಶ್ಚರ್ಯಗೊಂಡಂತಹ ಭಕ್ತನಿಗೆ ಬೇಸರ ಆಯಿತು. ನಾನು ಕೇಳಬಾರದ ಪ್ರಶ್ನೆಯನ್ನ ಕೇಳಿದೇನೆ ಪ್ರಭು ಅಂತ ಕೇಳ್ತಾನೆ. ಆಗ ಆ ಭೋಲೆನಾಥ ಭೋಲೆ ಶಂಕರ ಹೇಳ್ತಾನೆ, ನೀನು ಕೇಳಿದ್ದು ಒಳ್ಳೆಯ ಪ್ರಶ್ನೆನೇ. ಭೂಲೋಕಕ್ಕೆ ಹೋಗಿ ನಿನ್ನ ಪ್ರಶ್ನೆಗೆ ಉತ್ತರವನ್ನ ಅನುಭವದಿಂದ ತಿಳಿದುಕೋ, ಮತ್ತೆ ಇಲ್ಲಿಗೆ ನಾನು ನಿನ್ನನ್ನ ಕರೆಸಿಕೊಳ್ತೇನೆ ಅಂತ ಶಿವ ಹೇಳ್ತಾನೆ. ಶಿವಭಕ್ತನಾದ ಪಾರಿವಾಳ ಭೂಲೋಕದ ಒಂದು ದೊಡ್ಡ ಅರಣ್ಯದ ಒಂದು ಮರದಲ್ಲಿ ಬಂದು ಗೂಡನ್ನ ಕಟ್ಕೊಳ್ಳುತ್ತೆ. ಹಣ್ಣು ಹಂಪಲುಗಳನ್ನ ತಿಂದು ಕಾಡಿನಲ್ಲೆಲ್ಲ ಅಡ್ಡಾಡಿಕೊಂಡು ಹಾಯಾಗಿ ಕೆಲ ದಿವಸ ಕಳೀತು. ಹೀಗಿರುವಾಗ ಒಮ್ಮೆ ಬೇಟೆಗಾರ ಕಾಡಿಗೆ ಬಂದ. ಆತನ ಕಣ್ಣಿಗೆ ಈ ಚಂದದ ಪಾರಿವಾಳ ಬಿತ್ತು. ಇದನ್ನ ನೋಡಿದ ತಕ್ಷಣ ಅದನ್ನ ಹಿಡಿಬೇಕು ಅಂತ ಯೋಚನೆಯನ್ನ ಮಾಡ್ದ. ಬಲೆಯನ್ನ ಬೀಸ್ತಾನೆ ಆ ಬೇಟೆಗಾರ. ಅದೆಂಥ ಚಮತ್ಕಾರ! ಏಕೆಂದ್ರೆ ಆ ಪಾರಿವಾಳದ ಬಾಯಿಂದ ಎಂಜಲು ತೊಟ್ಟಕ್ಕಿದಾಗೆಲ್ಲ ಅದು ಚಿನ್ನವಾಗಿ ಬದಲಾಗ್ತಾ ಇತ್ತು. ಇದನ್ನ ನೋಡಿದ ಕೂಡಲೇ ಅವನಲ್ಲಿ ಆಸೆ ಹುಟ್ಕೊಳ್ತು, ದುರಾಸೆ ಹುಟ್ಕೊಳ್ತು. ಚಿನ್ನ ಅಂದ್ರೆ ಯಾರಿಗೆ ಆಸೆ ಬರಲ್ಲ ಹೇಳಿ?
ಬೇಡ ಒಂದು ಜಾಲವನ್ನ ಬೀಸ್ತಾನೆ. ಅದರ ಮೇಲೆ ಕಾಡಿನಲ್ಲಿನ ನಾನಾ ತರಹದ ಹಣ್ಣುಗಳೆಲ್ಲ ತಂದಿಟ್ಟು ಮುದ್ ಮುದ್ದಾಗಿ, ಏ ಪಾರಿವಾಳ ಬಾ, ನಿನಗಾಗಿ ಈ ಹಣ್ಣುಗಳನ್ನ ತಂದಿಟ್ಟಿದ್ದೇನೆ, ಬಾ ತಿನ್ನು ಅಂತ ಅದಕ್ಕೆ ಕರೀತಾನೆ. ಪಾರಿವಾಳಕ್ಕೆ ಖುಷಿಯಾಯಿತು, ಇದು ಹೊಸದು, ಪಾಪ ಆ ವ್ಯಕ್ತಿ ಎಷ್ಟು ಒಳ್ಳೆಯವನಲ್ಲ, ಹಣ್ಣು ಕೊಡ್ತಾ ಇದ್ದಾನೆ, ಕರೆದು ಹಣ್ಣು ತಿನ್ನಿಸ್ತಾ ಇದ್ದಾನೆ ಅಂತ ಹಾರಿ ಬಂದು ಅವನ ಬಲೆಯೊಳಗೆ ಸಿಕ್ಕಾಕೊಳ್ತು. ಆ ಬೇಡ ಪಾರಿವಾಳವನ್ನ ತನ್ನ ಮನೆಗೆ ಒಯ್ದು ಪಂಜರದೊಳಗಿಟ್ಟ. ಹಣ್ಣು ಹಂಪಲು ಕೊಟ್ಟು ಸಾಕ್ತಾ ಇದ್ದ. ತಿನ್ನೋದಕ್ಕೆ ಉಣ್ಣೋದಕ್ಕೆ ಯಾವುದೇ ಕಷ್ಟ ಇರಲಿಲ್ಲ, ಸ್ವಾತಂತ್ರ್ಯ ಒಂದಿರಲಿಲ್ಲ. ಪಾರಿವಾಳದ ಎಂಜಲಿಂದ ನಿತ್ಯವೂ ಸಾಕಷ್ಟು ಬಂಗಾರ ಸಿಗ್ತಾ ಇತ್ತು ಆ ಬೇಟೆಗಾರನಿಗೆ. ಆ ಬೇಟೆಗಾರ ಆ ಬಂಗಾರವನ್ನ ಮಾರಿ ತನಗೆ ಬೇಕಾದಂತೆ ಮನೆ, ವಸ್ತು, ಕಾರು, ಸಾಕಷ್ಟು ಆಸ್ತಿ ಅಂತಸ್ತನ್ನೆಲ್ಲ ಮಾಡ್ಕೊಳ್ತಾನೆ. ಕೆಲವೇ ಕೆಲವು ದಿನಗಳೊಳಗೆ ಊರಿಗೆ ಅತ್ಯಂತ ಶ್ರೀಮಂತನಾದ. ಅಷ್ಟರೊಳಗೆ ಈ ಬೇಡನಿಗೆ ಒಂದು ಯೋಚನೆ ಬಂತು, ನನ್ನ ಸ್ಥಿತಿ ಹೇಗಿತ್ತು, ಈಗ ಹೇಗಾಗಿದ್ದೇನೆ. ಈಗಾಗಲೇ ಎಷ್ಟೋ ಜನಕ್ಕೆ ಅನುಮಾನ ಬಂದಿದೆ, ಇಷ್ಟೊಂದು ಶ್ರೀಮಂತ ನಾನು ಹೇಗಾದೆ ಅಂತ. ಎಲ್ಲರೂ ಸೇರಿ ರಾಜನಿಗೇನಾದರೂ ದೂರು ಕೊಟ್ಟರೆ ರಾಜನು ನನ್ನನ್ನು ಕರೆಸಿ ತನಿಖೆ ಮಾಡಿ ವಿಷಯ ತಿಳಿದ ಮೇಲೆ ನನಗೆ ಕಠಿಣವಾದ ಶಿಕ್ಷೆಗೆ ಒಳಪಡಿಸ್ತಾನೆ, ಅಥವಾ ಗಲ್ಲಿಗೂ ಕೂಡ ಏರಿಸ್ಬೋದು ಅಂತ ಯೋಚನೆ ಮಾಡಿ ಹೆದರ್ಕೊಂಡ್ಬಿಟ್ಟ ಬೇಡ. ಎರಡು ಮೂರು ದಿವಸ ಯೋಚನೆ ಮಾಡ್ತಾನೆ. ನಾಲ್ಕನೆಯ ದಿವಸ ಊರಿನ ಜನರೆಲ್ಲ ದೂರು ಕೊಡುವ ಮೊದಲೇ ನಾನೇ ರಾಜನ ಬಳಿಗೆ ಹೋಗಿ ಇರುವಂತಹ ಸಂಗತಿಯನ್ನ ಹೇಳಿ ಪಾರಿವಾಳವನ್ನ ರಾಜರಿಗೆ ಉಡುಗೊರೆಯಾಗಿ ಕೊಡ್ತೇನೆ. ಆಗ ರಾಜ ಖುಷಿಯಾಗಿ ನನಗೆ ಸನ್ಮಾನವನ್ನ ಮಾಡ್ತಾನೆ, ಇನ್ನೂ ಹೆಚ್ಚಿನ ಒಡವೆ ಆಭರಣಗಳನ್ನ ಬಂಗಾರದ ನಾಣ್ಯಗಳನ್ನ ಕೊಡ್ತಾನೆ ಅಂತ ಯೋಚನೆ ಮಾಡ್ತಾನೆ, ನಿರ್ಧಾರ ಮಾಡ್ತಾನೆ. ಮರುದಿವಸವೇ ಪಂಜರದ ಸಮೇತವಾಗಿ ಪಾರಿವಾಳವನ್ನ ತೆಗೆದುಕೊಂಡು ಅರಮನೆಗೆ ಬರ್ತಾನೆ. ಸಭೆಯಲ್ಲಿರುವಂತಹ ರಾಜನಿಗೆ ನಮಸ್ಕರಿಸ್ತಾನೆ. ರಾಜನಿಗೆ ಹೇಳ್ತಾನೆ, ಪ್ರಭು, ನಿನ್ನೆ ದಿವಸ ಬೇಟೆಯಾಡಲು ಹೋದಾಗ ನನಗೆ ಈ ಒಂದು ಪಾರಿವಾಳ ಸಿಕ್ತು. ಇದು ಎಂಜಲು ಉಗುಳಿದರೆ ಅದು ಚಿನ್ನವಾಗಿ ಮಾರ್ಪಡುತ್ತೆ. ಇಂಥ ಅಪರೂಪದ ವಸ್ತು ಅರಮನೆಯಲ್ಲಿ ಇರುವುದೇ ಕ್ಷೇಮ ಅಂತ ನಿಮಗೆ ನಾನು ಉಡುಗೊರೆ ಕೊಡಲು ತೆಗೆದುಕೊಂಡು ಬಂದಿದ್ದೇನೆ ಅಂತ ಹೇಳ್ತಾನೆ ಬೇಡ.
ಸಭಿಕರಿಗೆ ಮತ್ತು ರಾಜನಿಗೆ ಬೇಡನ ಮಾತನ್ನ ಕೇಳಿ ಅವನ ಕೈಯಲ್ಲಿದ್ದ ಪಂಜರ ಮತ್ತು ಪಾರಿವಾಳವನ್ನ ನೋಡಿ ಆಶ್ಚರ್ಯ ಆಯಿತು. ರಾಜನಂತೂ ಅತ್ಯಂತ ಖುಷಿಯಿಂದ ಪಂಜರವನ್ನ ತೆಗೆದುಕೊಳ್ಳೋದಕ್ಕೆ ಆ ಬೇಡನ ಬಳಿಗೆ ಬರ್ತಾನೆ. ಅದೇ ಸಮಯದಲ್ಲಿ ಬುದ್ಧಿವಂತ ಮಂತ್ರಿ ಹೇಳ್ತಾನೆ, ಹೇ ಪ್ರಭು, ಪಂಜರವನ್ನ ಮುಟ್ಟಬೇಡಿ. ಈ ಬೇಡನು ಅಜ್ಞಾನಿಯಾಗಿದ್ದಾನೆ. ನಿಮ್ಮನ್ನ ಆಕರ್ಷಿಸಲು ಹೀಗೆ ತಂತ್ರ ಹೂಡಿದಾನೆ. ಮೊದಲು ಪಂಜರದಲ್ಲಿರುವಂತಹ ಪಕ್ಷಿಯನ್ನ ಬಿಡುಗಡೆಗೊಳಿಸಿ ಅಂತ ಹೇಳ್ತಾನೆ. ಮತ್ತೆ ಎಂಜಲಿಂದ ಬಂಗಾರವಾಗುವುದು ಸಾಧ್ಯವೇ ಅಂತ ಕೇಳ್ತಾನೆ. ಪಾರಿವಾಳ ತೆಗೆದುಕೊಳ್ಳಲು ಬಂದಂತಹ ರಾಜ ಹಿಂದೆ ಸರಿತಾನೆ. ಮಂತ್ರಿಯ ಮಾತು ಅವನಿಗೆ ಸತ್ಯ ಅನಿಸಿತು. ಏ ಬೇಡನೆ, ನನ್ನನ್ನೇ ಮೂರ್ಖನನ್ನಾಗಿ ಮಾಡುವೆಯಾ ಅಂತ ಸಿಟ್ಟು ಮಾಡ್ಕೊಳ್ತಾನೆ ರಾಜ. ಆ ಪಂಜರವನ್ನ ತೆಗೆದುಕೊಂಡು ಪಕ್ಷಿಯನ್ನ ಕೂಡಲೇ ಬಿಡುಗಡೆ ಮಾಡುವಂತೆ ಮಂತ್ರಿಗಳಿಗೆ ಹೇಳ್ತಾನೆ ರಾಜ. ಕೂಡಲೇ ಮಂತ್ರಿ ಬೇಡನಿಂದ ಆ ಪಂಜರವನ್ನ ತೆಗೆದುಕೊಂಡು ಅದರ ಬಾಗಿಲನ್ನ ತೆಗೆದು ಪಾರಿವಾಳವನ್ನ ಸ್ವತಂತ್ರವಾಗಿ ಹಾರಲು ಬಿಡ್ತಾನೆ. ಪಾರಿವಾಳಕ್ಕೆ ಸಂತೋಷ ಆಯಿತು. ಹಾರುವಾಗ ಎರಡು ಹನಿ ಎಂಜಲನ್ನ ರಾಜನ ಸಮೀಪದಲ್ಲಿಯೇ ಹಾಕಿ ಹಾರ್ಕೊಂಡು ಹೋಯಿತು. ಸಭೆಯಲ್ಲಿದ್ದಂತಹ ಎಲ್ಲರೂ ನೋಡ್ತಾ ಇದ್ದಂತೆ ಆ ಎಂಜಲು ಬಂಗಾರದ ಗಟ್ಟಿಯಾಯಿತು. ಇದನ್ನು ಕಂಡು ಸಭಿಕರಿಗೆ ಆಶ್ಚರ್ಯವಾಯಿತು. ರಾಜನಿಗೂ ಕೂಡ ಆತಂಕವಾಯಿತು. ಮಂತ್ರಿ ಬೆಪ್ಪನಾದ, ಹೆದರಿದ. ಬೇಡನಿಗೆ ನಿರಾಸೆಯಾಯಿತು. ಸ್ವತಂತ್ರವಾಗಿ ಬಿಡುಗಡೆ ಹೊಂದಿರುವಂತಹ ಪಾರಿವಾಳ ಹಾರಿ ಮತ್ತೆ ಕೈಲಾಸಕ್ಕೆ ಹೋಗಿ ಶಿವನ ಬಳಿಗೆ ನಿಂತ್ಕೊಳ್ತು. ಶಿವನಿಗೆ ಎಲ್ಲವೂ ಅರ್ಥವಾಗಿತ್ತು. ಪಾರಿವಾಳವನ್ನ ಹಿಂದಿನಂತೆ ಶಿವಭಕ್ತನನ್ನಾಗಿ ಮಾರ್ಪಡಿಸ್ತಾನೆ. ಶಿವನು ಈ ವಿಚಾರ ಎಲ್ಲರಿಗೂ ತಿಳಿಯಲೆಂದೇ ಮೂರ್ಖತನ ಎಂದರೇನು, ಯಾರೆಲ್ಲ ಮೂರ್ಖರು ಎಂಬುದು ನಿನಗೆ ತಿಳಿಯಿತೆ, ಎಲ್ಲವನ್ನ ಹೇಳು ಅಂತ ಶಿವ ಆ ಶಿವಭಕ್ತನಿಗೆ ಹೇಳ್ತಾನೆ. ಆಗ ಆ ಶಿವಭಕ್ತ ಹೇಳ್ತಾನೆ, ಪ್ರಭು, ಭೂಲೋಕದಲ್ಲಿ ನಾನು ನಾಲ್ಕು ಜನ ಮೂರ್ಖರನ್ನ ಕಂಡೆ. ನಮ್ಮೆದುರಿಗೆ ಪ್ರೀತಿಯಿಂದ ಮಾತನಾಡಿ ಕರುಣೆಯಿಂದ ನೋಡಿ ನಮ್ಮನ್ನು ಕಂಡರೆ ಇಷ್ಟಪಡ್ತಾರೆ, ನಮಗೆ ಒಳ್ಳೆಯದನ್ನೇ ಬಯಸ್ತಾರೆ ಅಂತ ನಂಬಿ ಹೋಗುವವರು ಮೂರ್ಖರು. ಆ ಮೊದಲನೇ ಮೂರ್ಖ ನಾನಾಗಿದ್ದು ಬೇಟೆಗಾರನ ಪ್ರೀತಿಯಿಂದ ಹಣ್ಣು ಕೊಡ್ತಿದ್ದಾನೆ ಅಂತ ತಿನ್ನಲು ಹೋಗಿ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ. ಇನ್ನು ಎರಡನೆಯ ಮೂರ್ಖ ಆ ಬೇಟೆಗಾರ ಭಯಪಟ್ಕೊಂಡು ದೊರಕಿರುವಂತಹ ಸಂಪತ್ತನ್ನ ಕಳೆದುಕೊಂಡ.
ಮೂರನೆಯವನು ಮಂತ್ರಿ. ತನ್ನನ್ನೇ ತಾನು ಅತಿ ಬುದ್ಧಿವಂತ, ತನಗೆ ಎಲ್ಲ ಗೊತ್ತು, ಅವಿದ್ಯಾವಂತನಿಗೆ ಏನು ಗೊತ್ತಿರೋದಿಲ್ಲ ಅಂತ ತಿಳಿದುಕೊಂಡಿದ್ದ ಮಂತ್ರಿಯ ಮೂರ್ಖತನ. ಇನ್ನು ನಾಲ್ಕನೆಯ ಮೂರ್ಖ ಸ್ವತಃ ರಾಜನೇ ಆಗಿದ್ದ ಪ್ರಭು. ಮಂತ್ರಿ ಹೇಳಿದ ಮಾತನ್ನ ಪರಿಶೀಲಿಸದೆ, ವಿಚಾರಣೆ ಮಾಡದೆ, ಸಭಿಕರ ಜೊತೆ ಸಮಾಲೋಚನೆ ಮಾಡದೆ, ತಾನು ಕೂಡ ಯೋಚಿಸದೆ, ಸ್ವಲ್ಪವೂ ಅವಕಾಶವನ್ನು ಕೊಡದೆ ಪಂಜರದ ಬಾಗಿಲನ್ನು ತೆಗೆದು ಪಕ್ಷಿಯನ್ನ ಸ್ವತಂತ್ರವಾಗಿ ಹಾರಲು ಹೊರಗೆ ಬಿಟ್ಟ. ಅದಕ್ಕೆ ರಾಜ ಮೂರ್ಖನಾದ. ಅವನೇ ನಾಲ್ಕನೆಯ ಮೂರ್ಖ. ಹೇಳ್ತಾನೆ, ಭಗವಂತ, ಮೂರ್ಖತನದ ಪ್ರಶ್ನೆ ಕೇಳಿ ನಿನ್ನಿಂದ ದೊಡ್ಡ ಪಾಠವನ್ನ ಕಲಿತೆ. ಮೂರ್ಖ ಜನರ ಜೊತೆ ಹೋಗುವುದಕ್ಕಿಂತ ಲೋಕದ ಉಸಾಬರಿಯನ್ನೆಲ್ಲ ಬಿಟ್ಟು ಶಿವನಾಮಸ್ಮರಣೆಯನ್ನು ಮಾಡ್ತಾ ನಿನ್ನ ಸಾನ್ನಿಧ್ಯದಲ್ಲಿರುವ ಸೌಭಾಗ್ಯಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಅಂತ ಶಿವಭಕ್ತ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥಿಸಿ ಶಿವನಿಗೆ ನಮಸ್ಕಾರವನ್ನ ಮಾಡ್ತಾನೆ. ಬಂಧುಗಳೇ, ನಾವು ಯೋಚನೆ ಮಾಡದೆ ಮೂರ್ಖರಾಗ್ತೇವೆ, ಆಸೆಗೆ ಬಲಿಯಾಗಿ ಮೂರ್ಖರಾಗ್ತೇವೆ, ಯೋಚನೆ ಮಾಡದೆ ಮೂರ್ಖರಾಗ್ತೇವೆ, ಇನ್ನೊಬ್ಬರನ್ನ ನಂಬಿ ಮೂರ್ಖರಾಗ್ತೇವೆ. ಇದನ್ನ ತಿಳಿದ ಮೇಲಾದರೂ ಮೂರ್ಖತನವನ್ನ ಬಿಟ್ಟು ಶಿವಸ್ಮರಣೆಯನ್ನ ಮಾಡೋಣ, ಶಿವಪೂಜೆಯನ್ನ ಮಾಡೋಣ ಬಂಧುಗಳೇ. ಶುಭವಾಗಲಿ, ಶುಭ ದಿನ ಬಂಧುಗಳೇ.